ಡಿಸೆಂಬರ್ 26ನೇ ತಾರೀಕು ಬೆಳಗಾವಿಯಲ್ಲಿ ಏನು CWC ಸಭೆ ಆಯ್ತಲ್ಲ, ಸೊ TV9ಗೆ CWC ಸಭೆಯ ಕೆಲವೊಂದಷ್ಟು ಇನ್ಸೈಡ್ ಮಾಹಿತಿ ಲಭ್ಯವಾಗ್ತಾ ಇದೆ. ಸಭೆಯಲ್ಲಿ DCM DK ಆಡಿದಂತಹ ಒಂದು ಮಾತು, ಅದಕ್ಕೆ Rahul Gandhi ಆಕ್ಷೇಪ ವ್ಯಕ್ತಪಡಿಸಿದ್ರು ಅಂತ ಹೇಳಿ. ಚುನಾವಣೆ ಗೆಲ್ಲೋದಕ್ಕೆ ಮಾನದಂಡಗಳು ಯಾವುದು ಅನ್ನುವಂಥದ್ರ ಬಗ್ಗೆ DK Shivakumar ಮಾತಾಡ್ತಾ ಇದ್ರು. ಅವ್ರು ಹೇಳೋದು ಕಾಸ್ಟ್ ಮತ್ತೆ ಕ್ಯಾಶ್ ಹಾಗೆ ಕ್ಯಾಂಡಿಡೇಟ್, ಈ ಫಾರ್ಮುಲಾ ಇರಬೇಕು ಅಂತ ಹೇಳಿ. ಚುನಾವಣೆ ಗೆಲ್ಲೋದಕ್ಕೆ ಇದೇ ಮಾನದಂಡ ಅಂತ ಹೇಳಿ DK Shivakumar ಹೇಳಿದ್ರು. ಕಾಸ್ಟ್ ಅಂದ್ರೆ ಜಾತಿ, ಕ್ಯಾಶ್ ಅಂದ್ರೆ ಹಣಬಲ, ಜೊತೆಗೆ ಕ್ಯಾಂಡಿಡೇಟ್ ಯಾರು ಅನ್ನುವಂಥದ್ದು ಇರಬೇಕು. ಸೊ ಈ ಮೂರರ ಫಾರ್ಮುಲಾದಲ್ಲಿ ಎಲೆಕ್ಷನ್ ಗೆಲ್ಲಬಹುದು ಅನ್ನುವಂಥದ್ದನ್ನ DK Shivakumar ಹೇಳಿದ್ರು. ಆದ್ರೆ ಇದಕ್ಕೆ Rahul Gandhi ಆಕ್ಷೇಪ ವ್ಯಕ್ತಪಡಿಸಿ, ನೀವು ಹೇಳ್ತಾ ಇರುವಂತ ಒಂದು ಮಾತು ಒಂದು ಅಂಶ ಅಷ್ಟೇ, ಮೊದಲು ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದು ಬರಬೇಕು. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ನಾವು ಎಲೆಕ್ಷನ್ ಅನ್ನ ಫೇಸ್ ಮಾಡಬೇಕು. ಈ ಕಾಸ್ಟು, ಕ್ಯಾಂಡಿಡೇಟು, ಈ ಕ್ಯಾಶು ಅದನ್ನ ತಗೊಂಡು ಏನ್ ಮಾಡ್ತೀರಿ, ಮೊದಲು ಪಕ್ಷ, ಉಳಿದದ್ದು ಆಮೇಲೆ ಅಂತ ಹೇಳಿ Rahul Gandhi ಟಾಂಗ್ ಕೊಟ್ಟಿದ್ದಾರೆ. ಅಂದ್ರೆ ಪಕ್ಷದ ಐಡಿಯಾಲಜಿ ಕಡೆ ಎಲ್ಲರೂ ಕೂಡ ಗಮನ ಕೊಡಬೇಕು, ಇದೆಲ್ಲವೂ ಕೂಡ ಸೆಕೆಂಡ್ರಿ ಅನ್ನುವಂಥದ್ರ ಬಗ್ಗೆ Rahul Gandhi ಕೂಡ ಸ್ವಲ್ಪ ಖಡಕ್ಕಾಗೆ ಕೆಲವೊಂದಷ್ಟು ಸೂಚನೆಗಳನ್ನ ಕೊಟ್ಟಿರೋ ರೀತಿಯಲ್ಲಿ ಮಾತಾಡಿದ್ದಾರೆ. ಸೊ ಇದು ಮೊನ್ನೆ ನಡೆದಂಥ CWCಯಲ್ಲಿ ಆಗಿರುವಂತಹ ಒಂದಷ್ಟು ಬೆಳವಣಿಗೆಗಳು. ಡೀಟೇಲ್ಸ್ ನಾವು ಪ್ರತಿನಿಧಿ ಪ್ರಸನ್ನ ನೀಡ್ತಾ ಇದ್ರು. ಪ್ರಸನ್ನ, ನೀವು ಹೇಳ್ತಾ ಇದ್ರಿ ಈ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನುವಂಥದ್ರ ಬಗ್ಗೆನೇ ಜೊತೆಲೇನೆ ಈಗ Rahul Gandhi DK Shivakumar ಅವರ ಮಾತಿಗೆ ಟಕ್ಕರ್ ಕೊಟ್ಟಿರುವಂಥದ್ದು. ಯಾಕಂದ್ರೆ DK Shivakumar ಹೇಳೋ ಫಾರ್ಮುಲಾಗೆ ಇದು ಒಂದು ಪಾಯಿಂಟ್ ಅಷ್ಟೇನೆ, ಬಟ್ ಮೇನ್ ಆಗಿರುವಂಥದ್ದು ಪಕ್ಷ, ಪಕ್ಷದ ಸಿದ್ಧಾಂತಗಳ ಕಡೆ, ಐಡಿಯಾಲಜಿ ಕಡೆ ಗಮನ ಕೊಡಿ ಅಂತ ಹೇಳಿ. ಪ್ರಸನ್ನ.
ಹೌದು ರೆಹಮಾನ್, ಬೆಳಗಾವಿಯಲ್ಲಿ ನಡೆದಂತಹ CWC ಸಭೆಯಲ್ಲಿ ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಸುಮಾರು 40ಕ್ಕೂ ಹೆಚ್ಚು ನಾಯಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ, ಸಲಹೆಗಳನ್ನ ಭಾಷಣದ ರೂಪದಲ್ಲಿ ಮಾತನಾಡಿದ್ದಾರೆ. ಅದರಲ್ಲಿ ಕರ್ನಾಟಕದ ಪಾಲಿಗೆ DK Shivakumar ಅವರು ಒಂದು ರೀತಿಯಲ್ಲಿ ಟ್ರಬಲ್ ಶೂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೇರೆ ಬೇರೆ ಚುನಾವಣೆಗಳನ್ನ, ಉಪಚುನಾವಣೆಗಳಿಂದ ಹಿಡಿದು ವಿಧಾನಸಭೆ ಚುನಾವಣೆಯಿಂದ ಲೋಕಸಭೆ ಚುನಾವಣೆ ತನಕ ಹಲವಾರು ಮಂದಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಂಡು ಬಂದಂತವರು DK Shivakumar ಅವರು. ಅವರು ಆ ಕಾರಣಕ್ಕೋಸ್ಕರ ಒಂದು ಅಂಶವನ್ನ CWC ಸಭೆಯಲ್ಲಿ ಪ್ರಸ್ತಾಪವನ್ನ ಮಾಡ್ತಾರೆ. ಅದು ಕ್ಯಾಶು, ಕಾಸ್ಟು ಮತ್ತು ಕ್ಯಾಂಡಿಡೇಟ್ ಮೂರರ ಕಾಂಬಿನೇಷನ್ ಚೆನ್ನಾಗಿದ್ರೆ ನಾವು ಚುನಾವಣೆಗಳನ್ನ ಗೆಲ್ಲೋದು ಸುಲಭ ಆಗುತ್ತೆ ಅನ್ನುವಂತ ಮಾತನ್ನ DK Shivakumar ಅವರು ಹೇಳ್ತಾರೆ. ಕ್ಯಾಶ್, ಕಾಸ್ಟ್ ಮತ್ತು ಕ್ಯಾಂಡಿಡೇಟ್ ಅನ್ನುವಂತಹ ಈ ಕಾಂಬಿನೇಷನ್ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು DK Shivakumar ಅವರು ಪ್ರಸ್ತಾಪ ಮಾಡಿದ ತಕ್ಷಣ Rahul Gandhi ಅವರು ಒಂದು ಸಣ್ಣ ಆಕ್ಷೇಪವನ್ನು ಎತ್ತುತ್ತಾರೆ. ಕರೆಕ್ಟು, ನೀವು ಹೇಳಿರುವಂತಹ ಅಂಶ ಒಂದು ಅಂಶ ಅಷ್ಟೇ, ಕ್ಯಾಶ್, ಕ್ಯಾಂಡಿಡೇಟು ಮತ್ತು ಕ್ಯಾಶ್ ಮೂರು ಇರಬೇಕು, ಆದ್ರೆ ಪಕ್ಷವೇ ಇಲ್ಲದೆ ಹೋದ್ರೆ ನಾವು ಹೇಗೆ ಸರ್ವೈವ್ ಆಗೋದಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ Rahul Gandhi ಎತ್ತುತ್ತಾರೆ. ಮತ್ತು ಕಾಂಗ್ರೆಸ್ ಪಕ್ಷವೇ ಮುಂದೆ ಇರಬೇಕು, ಪಕ್ಷದ ಐಡಿಯಾಲಜಿಯನ್ನ ಇಟ್ಕೊಂಡು ನಾವು ಮುಂದೆ ಚುನಾವಣೆಯನ್ನ ಗೆಲ್ಲಬೇಕು. ಕಾಸ್ಟು, ಕ್ಯಾಶು ಮತ್ತು ಕ್ಯಾಂಡಿಡೇಟ್ ಮೂರನ್ನ ಮಾತ್ರ ನಂಬಿಕೊಂಡು ಹೋದ್ರೆ ಪಕ್ಷವೇ ಉಳಿಯೋದಿಲ್ಲ. ಹೀಗಾಗಿ ಪಕ್ಷದ ಐಡಿಯಾಲಜಿಯ ಆಧಾರದ ಮೇಲೆ ನಾವು ಚುನಾವಣೆಗಳನ್ನ ಗೆಲ್ಲಬೇಕು ಅನ್ನುವಂತ ಮಾತನ್ನ Rahul Gandhi ಅವರು ಹೇಳ್ತಾರೆ. ಇದೇ ರೀತಿಯ ಒಂದಷ್ಟು ಅಭಿಪ್ರಾಯಗಳನ್ನ CWC ಸಭೆಯಲ್ಲಿ ಹಲವು ನಾಯಕರು ಕೊಟ್ಟಿದ್ದಾರೆ. ಅದರಲ್ಲಿ DK Shivakumar ಅವರು ಈ ಅಂಶವನ್ನ ಪ್ರಸ್ತಾಪ ಮಾಡಿದಾಗ Rahul Gandhi ಅವರು ಹೆಚ್ಚು ಎಲ್ಲೋ ಒಂದ್ ಕಡೆ DK Shivakumar ಅವರ ಜೊತೆ ಜೊತೆಗೆ ಉಳಿದಂತ ನಾಯಕರಿಗೂ ಕೂಡ ನೀವು ಐಡಿಯಾಲಜಿಯ ಮೇಲೆ ಹೆಚ್ಚು ಗಮನವನ್ನ ಕೇಂದ್ರೀಕರಿಸಿ ಅನ್ನುವಂತ ಪರೋಕ್ಷವಾಗಿ ಪಾಠ ಮಾಡಿದಂತೆ ಕಂಡು ಬರ್ತಾ ಇದೆ. ಈ ಕಾರಣಕ್ಕೋಸ್ಕರ ಇದೀಗ ಐಡಿಯಾಲಜಿಯ ಆಧಾರದ ಮೇಲೆ ಪಕ್ಷ ಸಂಘಟನೆಯನ್ನ ಹೆಚ್ಚು ಒತ್ತು ಕೊಟ್ಟು ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಹೊರಟಂತೆ ಕಾಣ್ತಾ ಇದೆ.
Okay
ಒನ್ ಮ್ಯಾನ್ ಒನ್ ಪೋಸ್ಟ್ ಯಾವಾಗ ಜಾರಿ ಬರುತ್ತೆ ಅನ್ನುವಂಥದ್ದು ತಕ್ಷಣಕ್ಕೆ ನಿರ್ಧಾರ ಹೇಳುವಂಥದ್ದು ಸಾಧ್ಯ ಇಲ್ಲ. ಆದ್ರೆ ಅದಕ್ಕೆ ರಾಜ್ಯ ಮಟ್ಟದ ನಾಯಕರಿಂದಂತೂ ದೊಡ್ಡ ಮಟ್ಟದ ಆಗ್ರಹ ಇದ್ದೇ ಇದೆ ರೆಹಮಾನ್.
okay, thank you Prasanna.